ಡ್ರೋನ್ ಪ್ರತಾಪ್ ಕಡೆಯಿಂದ ಈಗ ಒಂದು ಹೊಸ ಗುಡ್ ನ್ಯೂಸ್ ಸಿಕ್ಕಿದೆ. ಎಸ್ ಹೌದು, ಡ್ರೋನ್ ಪ್ರತಾಪ್ ಈಗ ಒಂದು ಅದ್ಭುತವಾದಂಥ ಕಾಸ್ಟ್ಯೂಮ್ನಲ್ಲಿ ನೋಡಿ ನೀವು ಮಿಂಚ್ತಾ ಇದ್ದಾರಲ್ಲ, ಅದು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಎಸ್ ಹೌದು, ಡ್ರೋನ್ ಪ್ರತಾಪ್ಗೂ ಕೂಡ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾರೆ. ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳ ಮೂಲಕ ಆಗಾಗ ಸುದ್ದಿ ಆಗ್ತಾ ಇರ್ತಾರೆ ಡ್ರೋನ್ ಪ್ರತಾಪ್ ಅವರು. Big boss ಬಳಿಕ ಕೆಲವು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಂಡ್ರು, ಅರ್ಧಕ್ಕೆ ಬಿಟ್ಟೋದ್ರು. ಆದ್ರೆ ಇದೀಗ ಮತ್ತೊಂದು ರಿಯಾಲಿಟಿ ಶೋಗೆ ಬರ್ತಾ ಇದ್ದಾರೆ, ಅದುವೇ ಭರ್ಜರಿ ಬ್ಯಾಚುಲರ್ಸ್ ಅಂತ. ಇದರಲ್ಲಿ ರಚಿತಾರಾಮ್ ಅವರು ಜಡ್ಜ್ ಆಗಿದ್ದಾರೆ. ನಂತರದಲ್ಲಿ ರವಿಚಂದ್ರನ್ ಅವರು ಕೂಡ ಜಡ್ಜ್ ಆಗಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರ ರೀತಿ ಬೇರೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಕೂಡ ಇರ್ತಾರೆ. ನೋಡಬೇಕು ಇದರಲ್ಲಿ ಡ್ರೋನ್ ಪ್ರತಾಪ್ ಎಷ್ಟು ದಿವಸ ಮುಂದುವರಿತಾರೆ, ಕೊನೆ ತನಕ ಇರ್ತಾರ, ಗೆಲ್ತಾರ ಅಥವಾ ಸೋಲ್ತಾರ, ಎಲಿಮಿನೇಟ್ ಆಗಿ ಆಚೆ ಬರ್ತಾರ. ಸೊ ಈ ಒಂದು ಭರ್ಜರಿ ಬ್ಯಾಚುಲರ್ಸ್ ಕಾರ್ಯಕ್ರಮ ಅತಿ ಶೀಘ್ರದಲ್ಲಿ ಕೂಡ ಶುರು ಆಗ್ತಾ ಇದೆ. ನೀವು ಕೂಡ ನೋಡ್ತೀರಾ ಡ್ರೋನ್ ಪ್ರತಾಪ್? ನಿಮಗೂ ಕೂಡ ಇಷ್ಟನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಡ್ರೋನ್ ಪ್ರತಾಪ್ ಅವರು Big boss ನಲ್ಲಿ ಎರಡನೇ ಸ್ಥಾನವನ್ನ ಪಡೆದುಕೊಳ್ತಾರೆ. ಜಾಸ್ತಿ ಜನ ಇವರಿಗೆ ತುಂಬಾನೇ ಇಷ್ಟಪಡ್ತಾರೆ. ಯಾಕೆಂದ್ರೆ ಡ್ರೋನ್ ಪ್ರತಾಪ್ ಅವರು ಒಂದು ಮುಗ್ಧತೆಯಿಂದ ಮಾತನಾಡ್ತಾರೆ, ಅದು ಇವರಿಗೂ ಮುಳ್ಳಾಗೂ ಕೂಡ ಇರುತ್ತೆ. ಯಾಕೆಂದ್ರೆ ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳಲ್ಲಿ ತಗ್ಲಾಕೊಂಡು ಪೊಲೀಸ್ ಸ್ಟೇಷನ್ ಅಂತೆಲ್ಲ ಸುತ್ತಾಡ್ತಾ ಇರ್ತಾರೆ. ನಿಮ್ಗೇನ್ ಅನ್ಸುತ್ತೆ? ಡ್ರೋನ್ ಪ್ರತಾಪ್ ನಿಜಕ್ಕೂ ಕೂಡ ಒಳ್ಳೆಯವರ? ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಇದೀಗ ಡ್ರೋನ್ ಪ್ರತಾಪ್ ಕಾಣಿಸ್ಕೊತಿದ್ದು, ನಿಜಕ್ಕೂ ನೋಡೋಣ ಎಷ್ಟು ದಿವಸ ಇರ್ತಾರೆ, ಚೆನ್ನಾಗಿ ಆಡ್ತಾರೆ, ಏನ್ ಕತೆ ಅಂತ.